ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೋದಿ 3.0 ಸರ್ಕಾರದ ಮೊದಲ ಬಜೆಟ್ ಮಂಡಿಸಿದ್ದಾರೆ. ಇಡೀ ದೇಶವು ಬಜೆಟ್ ಮೇಲೆ ಕಣ್ಣಿಟ್ಟಿತ್ತು ಮತ್ತು ಪ್ರತಿಯೊಂದು ಕ್ಷೇತ್ರವೂ ತನ್ನದೇ ಆದ ನಿರೀಕ್ಷೆಗಳನ್ನು ಹೊಂದಿದ್ವು. ಇದೀಗ ಎಲ್ಲ ನಿರೀಕ್ಷೆಗಳಿಗೆ ಉತ್ತರ ಸಿಕ್ಕಿದೆ. ಕೇಂದ್ರ ಬಜೆಟ್ ಕುರಿತು ಕಲಬುರಗಿ ಜಿಲ್ಲೆಯ ಜನರು ಏನ್ ಹೇಳ್ತಾರೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 10 ವರ್ಷ ಪ್ರಧಾನಮಂತ್ರಿಯಾಗಿ ಭಾರತ ದೇಶದಲ್ಲಿ ಕೆಲಸ ಮಾಡಿದ್ದಾರೆ. ಈಗ ಮೂರನೇ ಅವಧಿಗೆ ಅವ್ರ ಸರ್ಕಾರ ಬಂದದ, NDA ಸರ್ಕಾರ. NDA ಸರ್ಕಾರದ್ದು ಮೂರನೇ ಅವಧಿ ಮೊದಲನೇ ಬಜೆಟ್ ಇವತ್ತು ಮಂಡನೆ ಆಗ್ಯದ. ಇಡೀ ಭಾರತ ದೇಶದ ದೃಷ್ಟಿಕೋನದಿಂದ ಈ ಬಜೆಟ್ನಲ್ಲಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ನಿರುದ್ಯೋಗಿಗಳಿಗೆ, ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಸೇರಿದಂತೆ ಎಲ್ಲ ಕ್ಷೇತ್ರ ಜನರಿಗೆ ಕೆಲವೊಂದು 9 ಅಂಶಗಳ ಕಾರ್ಯಕ್ರಮ ಘೋಷಣೆ ಮಾಡ್ಯಾರ. ಮತ್ತು ಈ ಒಂದು ಬಜೆಟ್ನಲ್ಲಿ ಇಂಡಸ್ಟ್ರಿಯಲ್ ಕಾರಿಡಾರ್, ಕೈಗಾರಿಕಾ ವಲಯ ಸ್ಥಾಪನೆ ಮಾಡೋ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಕೈಗಾರಿಕಾ ವಲಯ ನೀವು ಏನಾದರೂ ಸ್ಥಾಪನೆ ಮಾಡಬೇಕಾಯಿತು 12 ಅಂದ್ರೆ ಒಂದು ನಮ್ಮ ಕರ್ನಾಟಕ ಕೊಡಬೇಕು, ಅದು ಕಲ್ಯಾಣ ಕರ್ನಾಟಕ ಕೊಡಬೇಕು. ಯಾಕೆ ಕೊಡಬೇಕಂದ್ರೆ ಭಾರತ ಸರ್ಕಾರ ನಮ್ಗೆ ವಿಶೇಷ ಸ್ಥಾನಮಾನದ ಸರ್ಟಿಫಿಕೇಟ್ ಕೊಟ್ಟಿರಿ. ಯಾಕೆ ಕೊಟ್ಟಿರಿ ಅಂದ್ರೆ ಅತ್ಯಂತ ಹಿಂದುಳಿದ ಪ್ರದೇಶದ ಕಲ್ಯಾಣ ಕರ್ನಾಟಕ ಅಂಥೇಳಿ. ಅದಕ್ಕೆ ಅನುಗುಣವಾಗಿ ಇದು ನೀವು ಕೈಗಾರಿಕಾ ವಲಯ, ಇಂಡಸ್ಟ್ರಿಯಲ್ ಕಾರಿಡೋರ್ ಏನದ ಕಲ್ಯಾಣ ಕರ್ನಾಟಕದ್ದು ಕಲಬುರಗಿ ಅನ್ರಿ, ಬೀದರ್ ಅನ್ರಿ, ರಾಯಚೂರು ಅನ್ರಿ, ಒಟ್ಟು ನಮ್ಮ ಒಂದು ಹಿಂದುಳಿದ ಜಿಲ್ಲೆ ಕೊಡಬೇಕು. ಯಾಕಂದ್ರೆ ಇಲ್ಲಿ ಜನ ಏನದಲ್ಲ, ಲಕ್ಷಾಂತರ ಜನ ಬೀದರ್, ಗುಲ್ಬರ್ಗ, ರಾಯಚೂರು, ಬೇರೆ ಬೇರೆ ಜಿಲ್ಲೆಯ ಜನ ನಾವು ಗುಳೆ ಹೋಗ್ತಾ ಇದ್ದೀವಿ, ಹೈದರಾಬಾದ್ಗೆ ಹೋಗ್ತಾ ಇದ್ದೀವಿ, ಪುಣೆಗೆ ಹೋಗ್ತಾ ಇದ್ದೀವಿ, ಬೊಂಬೈಗೆ ಹೋಗ್ತಾ ಇದ್ದೀವಿ. ದೊಡ್ಡ ದೊಡ್ಡ ಕಾಲನಿಗಳೇ ಸೃಷ್ಟಿ, ಸ್ಲಮ್ಗಳೇ ಅವ ನಮ್ಮ ಜನರದು. ಅದಕ್ಕೆ ನಮ್ಮ ಜನರಿಗೆ ಉದ್ಯೋಗ ಅವಕಾಶ ಸಿಗ್ಬೇಕೈತಂದ್ರೆ ಈ ಹಿಂದೆ ನೀಮ್ಸ್ ಘೋಷಣೆ ಮಾಡಿದ್ರೆ ಆಗಲಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಜವಳಿ ಪಾರ್ಕ್ ಮಾಡಿದ್ರಿ ಆಗಿಲ್ಲ, ಈಗ ಟೆಕ್ಸ್ಟೈಲ್ ಪಾರ್ಕ್ ಮಾಡಿದ್ರೆ ಆಗಿಲ್ಲ, ಫಾರ್ಮಾ ಪಾರ್ಕ್ ಮಾಡಿದ್ರೆ ಆಗಿಲ್ಲ, ಆಮೇಲೆ ಸಿಪೆಟ್ ಘೋಷಣೆ ಮಾಡಿದ್ರೆ ಆಗಿಲ್ಲ. ಘೋಷಣೆಗಳು ಘೋಷಣೆಗಳು ಯಾಕೆ ಕುಂತವ? ಅದಕ್ಕೆ ನಮ್ಮ ಒಂದು ಕಲ್ಯಾಣ ಕರ್ನಾಟಕ ವಿಭಾಗ ಅಂದ್ರೆ ಕಲಬುರಗಿ ರೈಲ್ವೆ ಡಿವಿಷನ್ ಕೊಡಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ, ಅದು ಬೇಡಿಕೆ ಈಡೇರಿಲ್ಲ. ಮತ್ತು ಈ ನಮ್ಮ ಕಲ್ಯಾಣ ಕರ್ನಾಟಕದ್ದು ಏನದಲ್ಲ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರ್ಗೆ ಏನದಲ್ಲ ಏಮ್ಸ್ ಕೊಡಬೇಕು ಅಂತ 2 ವರ್ಷದಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದು ಏನೋ ಈಗ ಬರ್ತದೆ ಈ ಬಜೆಟ್ನಲ್ಲಿ ಅಂದೇವು, ಅದು ಬಂದಿಲ್ಲ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶದ ವಿಶೇಷ ಪ್ಯಾಕೇಜ್ ಹಣ ಕೊಡಬೇಕಂತ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಧಾನಮಂತ್ರಿಗೆ ಏನದ ಪ್ರಸ್ತಾವನೆ ಕೊಟ್ಟಿದ್ದರು, ಆ ಪ್ಯಾಕೇಜ್ ಹಣನೂ ಮಂಜೂರಾಗಿಲ್ಲ. ಮತ್ತು ಈ ಕಲ್ಯಾಣ ಪಥ ಯೋಜನೆ ಅಡಿ ಹೆದ್ದಾರಿಗಳು ಮಂಜೂರಾಗಿಲ್ಲ. ಕಲಬುರಗಿ 2ನೇ ರಿಂಗ್ ರಸ್ತೆ ಬಗ್ಗೆನೂ ಪ್ರಸ್ತಾಪ ಆಗಿಲ್ಲ. ಒಟ್ಟಾರೆ ಹೇಳಬೇಕಾದ್ರೆ ಈ ಬಜೆಟ್ನಲ್ಲಿ ಕಲ್ಯಾಣ ಕರ್ನಾಟಕ ವಿಶೇಷವಾಗಿ ಯಾವುದೇ ಘೋಷಣೆ ಆಗಲಾರ್ದಕ್ಕೆ ನಮ್ಮ ನಿರಾಶೆ ಆಗ್ಯದ. ಟೋಟಲಿ ಹೇಳಬೇಕಾದ್ರೆ ಭಾರತ ದೇಶದ ದೃಷ್ಟಿಕೋನದಿಂದ ಆಯಾ ಕ್ಷೇತ್ರದ ಜನರಿಗೆ ಕೆಲವೊಂದು ಯೋಜನೆಗಳು ಪೂರಕವಾಗಿದ್ದರೂ ಸಹ ನಮ್ಮ ಒಂದು ಪ್ರದೇಶಕ್ಕೆ, ಹಿಂದುಳಿದ ಪ್ರದೇಶಕ್ಕೆ ಯಾವುದೇ ಯೋಜನೆ ಇಲ್ಲ. ಇಂಡಸ್ಟ್ರಿಯಲ್ ಕಾರಿಡೋರ್ ಮಾಡ್ತೀವಿ 12 ಅಂತ ಹೇಳ್ಯಾರ ದೇಶದಲ್ಲಿ. ಆ ಇಂಡಸ್ಟ್ರಿಯಲ್ ಕಾರಿಡೋರ್ ಕಲ್ಯಾಣ ಕರ್ನಾಟಕ ಸಿಗಬೇಕು, ಅತ್ಯಂತ ಹಿಂದುಳಿದ ಜಿಲ್ಲೆಗೆ ಸಿಗಬೇಕು, ಆದ್ಯತೆ ಮೇರೆಗೆ ಸಿಕ್ಕರೆ ಮಾತ್ರ ಅದು ನಮ್ಗೆ ನ್ಯಾಯ ಸಿಗ್ತದ. ನೀವು ಮತ್ತೇನದಲ್ಲ ಕರ್ನಾಟಕ ಅಂತ ಹೇಳಿ ಮತ್ತೆ ಹುಬ್ಬಳ್ಳಿ ಧಾರವಾಡಕ್ಕೆ ಕೊಟ್ರಿ, ಮುಂದುವರೆದ ಜಿಲ್ಲೆಗೆ ಕೊಟ್ಟರೆ ಅಂತಂದ್ರೆ ಇದು ಅನ್ಯಾಯ ಆಗ್ತದೆ. ಅದಕ್ಕೆ ಕಲ್ಯಾಣ ಕರ್ನಾಟಕ ಏನಪ್ಪ ಇಂಡಸ್ಟ್ರಿಯಲ್ ಕಾರಿಡಾರ್ ಕೊಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ರಾಯಚೂರು KIMS ಘೋಷಣೆ ಆಗಬೇಕು, ರೈಲ್ವೆ ಡಿವಿಷನ್ ಬಗ್ಗೆ ಪ್ರಸ್ತಾಪ ಆಗಬೇಕು. ಬಜೆಟ್ದಾಗೆ ಮಾಡಬೇಕಂತೇನಿಲ್ಲ, ಬಜೆಟ್ ಬಿಟ್ಟು ನಮ್ಮ ಪ್ರಧಾನಮಂತ್ರಿಯವರಾಗಲಿ ಸಂಬಂಧಪಟ್ಟಂಥ ಮಂತ್ರಿಗಳು ಯಾವಾಗಲೂ ಮಾಡ್ಬೋದು. ಅದು ಕಲಬುರಗಿಗೆ ರೈಲ್ವೆ ಡಿವಿಷನ್ನು, ನೀಮ್ಸು, ಆಮೇಲೆ ಜವಳಿ ಪಾರ್ಕು, ಅದೇ ರೀತಿಯಾಗಿ ಏನು ಘೋಷಣೆ ಮಾಡಿರೋ ಅವು ಅನುಷ್ಠಾನ ಮಾಡ್ಬೇಕಂತ ಹೇಳಿ ನಾ ಈ ಮುಖಾಂತರ ಮೋದಿ ಸರ್ಕಾರಕ್ಕೆ ಮತ್ತು ನಮ್ಮ ಜನಪ್ರತಿನಿಧಿಗಳಿಗೆ, ಕರ್ನಾಟಕ ರಾಜ್ಯದ ಮಂತ್ರಿಗಳಾದಂಥ ಕುಮಾರಸ್ವಾಮಿಯವರು, ಸೋಮಣ್ಣವರು, ಶೋಭಾ ಕರಂದ್ಲಾಜೆ ಅವರು ಸೇರಿದಂತೆ ಎಲ್ಲ ಮಂತ್ರಿಗಳನ್ನ ಆಗ್ರಹ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕರ್ನಾಟಕ, ಕಲ್ಯಾಣ ಕರ್ನಾಟಕ ರಾಜಕೀಯ ಇಚ್ಛಾಶಕ್ತಿ ಇದ್ದಿಲ್ಲ ಅಂದ್ರೆ ಮತ್ತೆ ನಮಗೆ ಅನ್ಯಾಯ ಆಗ್ತದೆ. ಆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋಬೇಕಂತ ಈ ಮುಖಾಂತರ ನಾನು ಮೋದಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ನಮಸ್ಕಾರ. ಇವತ್ತು 2024-2025 ಬಜೆಟ್ ಮಂಡನೆ ಆಗಿದೆ. ಮೊಟ್ಟ ಮೊದಲನೇದು ಏನಂತಂದರೆ, ಶ್ರೀಮತಿ ನಿರ್ಮಲಾ ಸೀತಾರಾಮ್ ಅವರು ಒಂದು ಮಹಿಳೆಯಾಗಿ ಸತತವಾಗಿ 7ನೇ ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಇದು ನಮ್ಮೆಲ್ಲ ಮಹಿಳೆಯರಿಗೆ, ದೇಶದ ಎಲ್ಲ ಮಹಿಳೆಯರಿಗೆ ಒಂದು ಸ್ಫೂರ್ತಿ ತರುವ ವಿಷಯ ಮತ್ತು ಒಂದು ಹೆಮ್ಮೆಯ ವಿಷಯವೂ ಹೌದು. ಆಮೇಲೆ ಇದಕ್ಕಿಂತ ಮುಂಚೆ ಮೊರಾರ್ಜಿ ದೇಸಾಯಿ ಅವರು ಸತತವಾಗಿ 6 ಸಲ ಮಾಡಿದರು. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರು ಇದು 7ನೇ ಸಲ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ. ಇವತ್ತಿನ ಬಜೆಟಲ್ಲಿ ನಾವೆಲ್ಲರೂ ನೋಡಿದ್ದೀವಿ, ಬಹಳ ಸಕ್ರಿಯವಾಗಿ ಅವರು 4 ಆ್ಯಂಗಲ್ ಕಡೆ ಫೋಕಸ್ ಮಾಡಿದರು. ಒಂದು ನಮ್ಮ ಅನ್ನದಾತರು ಅಂದರೆ ನಮ್ಮ ರೈತರು, ಎರಡನೇದು ಮಹಿಳೆಯರು, ಮೂರನೇದು ಯುವ ಜನತೆ, ನಾಲ್ಕನೇದು ಬಡವರಿಗಾಗಿ ಅಂತ ಹೇಳಿಬಿಟ್ಟು. ಆಮೇಲೆ ಇದು 4 ಆ್ಯಂಗಲಲ್ಲಿ ಭಾಳ ಚೆನ್ನಾಗಿ ಅವರು ಬಜೆಟನ್ನು ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ಈಗ ನಾವು ರೈತರಿಗೆ ನೋಡಿದರೆ 1,50,000 ಕೋಟಿ ಬಜೆಟ್ ಮಂಡನೆ ಮಾಡಿದ್ದಾರೆ. ಅದರಲ್ಲಿ 5 ಥರದ ಸ್ಕೀಮ್ಗಳನ್ನು ಮಾಡಿದ್ದಾರೆ. ಯಾವ ರೀತಿಯಿಂದ ಎಲ್ಲ ನಮ್ಮ ದೇಶದ ಎಲ್ಲ ರೈತರಿಗೆ ಹೇಗೆ ನಾವು ಹೊಸ ಕಾಯಿಪಲ್ಯಗಳನ್ನಾಗಲಿ ಅಥವಾ ಏನಾದರೂ ಬೆಳೆಗಳನ್ನು ಬೆಳೆಸ್ಬೋದು, 34 ಹೊಸ ಟೈಪ್ ಬೆಳೆಗಳನ್ನು ಬೆಳೆಸ್ಬೋದು, ಎಕ್ಸ್ಪೋರ್ಟ್ ಮಾಡ್ಬೋದು. ಆಮೇಲೆ ಅವರಿಗೆ ಯಾವ್ಯಾವ ಸೌಕರ್ಯಗಳು ಬೇಕು ಎಲ್ಲದನ್ನು ಕಂಪ್ಲೀಟಾಗಿ ಕೊಟ್ಟಿದ್ದಾರೆ. ಮಹಿಳೆಯರಿಗೆ ನೋಡಿದರೆ ಆಲ್ಮೋಸ್ಟ್ 3 ಕೋಟಿಯಷ್ಟು, 3 ಲಕ್ಷ ಕೋಟಿಯಷ್ಟು ಬಜೆಟ್ ಮಂಡನೆ ಮಾಡಿದ್ದಾರೆ ಮಹಿಳೆಯರ ಅಭಿವೃದ್ಧಿಗಾಗಿ, ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಅಭಿವೃದ್ಧಿಗಾಗಿ. ಆಮೇಲೆ ಮಹಿಳೆಯರು ಯಾರು ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡ್ತಾರೆ, ಆಸ್ತಿಯನ್ನು ತೊಗೊತಾರೆ, ಅವರಿಗೆ ಟ್ಯಾಕ್ಸ್ ಡಿಡಕ್ಷನ್ ಇದೆ. ಆಮೇಲೆ ಹಾಸ್ಟೆಲ್ ಅಂದರೆ ವರ್ಕಿಂಗ್ ಹಾಸ್ಟೆಲ್ಸ್, ಎಲ್ಲೆಲ್ಲಿ ಇಂಡಸ್ಟ್ರೀಸ್ ಇದ್ದಾವೆ, ಆಮೇಲೆ ಎಲ್ಲೆಲ್ಲಿ ಕಂಪ್ನೀಸ್, ದೊಡ್ಡ ದೊಡ್ಡ ಕಂಪ್ನೀಸ್ ಇದ್ದಾವೆ, ಅಲ್ಲೆಲ್ಲ ಮಹಿಳೆಯರಿಗಾಗಲಿ ವರ್ಕಿಂಗ್ ಹಾಸ್ಟೆಲ್ಸನ್ನು ಸೆಟಪ್ ಮಾಡ್ತಾ ಇದ್ದಾರೆ. ಆಮೇಲೆ ನಾವು ವೈದ್ಯಕೀಯ ದೃಷ್ಟಿಯಿಂದ ನೋಡಿದರೆ ಮೊದಲು 2 ಸಲ ಫೋಕಸ್ ಮಾಡಿದರು ಕಾರ್ಡಿಯಾಕ್ ಸ್ಟಂಟ್ಸ್ ಮೇಲೆ. ಕಾರ್ಡಿಯಾಕ್ ಸ್ಟಂಟ್ಸ್ ರೇಟನ್ನು ಆಲ್ಮೋಸ್ಟ್ ಅವರು 80% ಕಡಿಮೆ ಮಾಡಿ ಕೊಟ್ಟಿದ್ದರು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಆಮೇಲೆ ಎರಡನೇ ಬಾರಿ ನೀ ರಿಪ್ಲೇಸ್ಮೆಂಟ್, ನೀ ಇಂಪ್ಲಾಂಟ್ ಸಲುವಾಗಿ ಅವರು ಆಲ್ಮೋಸ್ಟ್ 60% ರೇಟ್ಸ್ ಕಡಿಮೆ ಮಾಡಿದರು. ಈ ಸಲ ಮೋರ್ ಫೋಕಸ್ ಮಾಡಿರೋದು ಕ್ಯಾನ್ಸರ್ ಪೇಷಂಟ್ಸ್ ಮೇಲೆ. ಮೂರು ಔಷಧಿಗಳು ನಾವು ಏನು ಹೊರಗಡೆಯಿಂದ ತರ್ತೀವಿ, ಅದನ್ನು ಕಸ್ಟಮ್ ಫ್ರೀ ಮಾಡಿ ಕೊಟ್ಟಿದ್ದಾರೆ. This is one very big relief ಅಂತ ಹೇಳ್ಕೊತೀನಿ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಕ್ಯಾನ್ಸರ್ ಪೇಷಂಟ್ಸ್ ಭಾಳ ಅದು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. So this was much needed. So ಯಾವ್ಯಾವ ಪ್ರಯಾರಿಟಿ ಕೊಡಬೇಕು ಅನ್ನೋದನ್ನು ಅವರು ಭಾಳ ಕೇರ್ಫುಲ್ಲಾಗಿ ಸ್ಟಡಿ ಮಾಡಿ ಇದನ್ನು ಅವರು ಕೊಟ್ಟಿದ್ದಾರೆ. ಆಮೇಲೆ ಬಂತು ನಮ್ಮ ಯುವ ಜನರ ಯುವ ವಿಭಾಗಕ್ಕೆ. ಸೊ ಅವರು empowerment plus skills development, which is very important. Skill development ಕಡೆ ಭಾಳಷ್ಟು ಅವರು ಫೋಕಸ್ ಕೊಟ್ಟಿದ್ದಾರೆ. ಆಮೇಲೆ ಯುವಕರಿಗೆ when they're going for internship, ಇಂಟರ್ನ್ಶಿಪ್ಗೆ ಅವರಿಗೆ 5,000 ರೂಪಾಯಿ ಸರ್ಕಾರ ಕಡೆಯಿಂದ along with companies and the state government ಅವರು ಕೊಡ್ತಾ ಇದ್ದಾರೆ. ಸೊ ಇದರಿಂದ ಭಾಳಷ್ಟು ಯುವ ಜನರಿಗೆ, ಆಲ್ಮೋಸ್ಟ್ ಯುವ ನಿಧಿಯಲ್ಲಿ ಅವರು ಮೂರು ಸ್ಕೀಮ್ಸನ್ನು ಮಾಡಿದ್ದಾರೆ, Scheme A, Scheme B, Scheme C ಅಂತ. ಸೊ ಮೂರು ಸ್ಕೀಮ್ಗಳು ನೋಡಿದರೆ 300 ಲಕ್ಷಕ್ಕಿಂತ ಜಾಸ್ತಿ ಯುವ ಜನತೆಗೆ ಇದು ಬಹಳ ಬೆನಿಫಿಟ್ ಆಗೋದಿದೆ. ಆಮೇಲೆ ಆದಿವಾಸಿ 63,000 ಆದಿವಾಸಿ ಹಳ್ಳಿಗಳನ್ನು ನಮ್ಮ ಗೌರ್ಮೆಂಟ್ ಅಡಾಪ್ಟ್ ಮಾಡ್ತಾ ಇದೆ. ಸೊ ಇದರಿಂದ 5 ಕೋಟಿ ಆದಿವಾಸಿ ಜನರಿಗೆ ಬೆನಿಫಿಟ್ ಆಗುತ್ತೆ ಇದರಿಂದ. ಆಮೇಲೆ ನಮ್ಮದು ಸೋಲಾರ್ ಜನ್ರೇಷನ್, ಅಂದರೆ ರೂಫ್ ಟಾಪ್ ಸೋಲಾರ್ ಜನ್ರೇಷನ್ ಸಲುವಾಗಿ ಭಾಳಷ್ಟು ಸೌಕರ್ಯಗಳನ್ನು ಪ್ರಧಾನ ಮಂತ್ರಿ ಸ್ಕೀಮ್ಗಳಿಂದ ಕೊಡ್ತಾ ಇದ್ದಾರೆ, ಪ್ರಧಾನ ಮಂತ್ರಿ ಸೂರ್ಯ ಯೋಜನಾ ಕಡೆಯಿಂದ. ಸೊ ಇದರಿಂದ ಏನಿಲ್ಲ ಅಂತಂದರೆ 1,000 ಕೋಟಿ ಮನೆಗಳಿಗೆ ಇದು ಉಪಯೋಗ ಆಗುತ್ತೆ. ಇದರಿಂದ ಕರೆಂಟ್ ಬಿಲ್ ಭಾಳ ಕಡಿಮೆ ಬರುತ್ತೆ. 300 ಯೂನಿಟ್ಸ್ ತನಕ ಇದು ಆಲ್ಮೋಸ್ಟ್ ಫ್ರೀ ಆಗುತ್ತೆ ಅಂತ ಅನ್ಕೊತೀನಿ, ಸೋಲಾರ್ ಇದು ಇನ್ಸ್ಟಾಲ್ ಮಾಡಾದಮೇಲೆ. ಆಮೇಲೆ 3 ಕೋಟಿ ಮತ್ತೆ ಮನೆಗಳನ್ನು ಕಟ್ಟಿಕೊಡಲಾಗುತ್ತದೆ. ನೀವು ನೋಡಿದ್ದೀರ, ಮೊದಲು 10 ವರ್ಷಕ್ಕೂ ನಾವು ಭಾಳಷ್ಟು ಜನಕ್ಕೆ ಮನೆ ಇಲ್ಲ, ತಿನ್ನೋಕ್ಕೆ ಊಟ ಇಲ್ಲ. ಸೊ 80 ಕೋಟಿ ಜನರಿಗೆ ನಮ್ಮ ಪ್ರಧಾನಮಂತ್ರಿಯವರು ಊಟ ಕೊಡುವ ಅನ್ನ ಯೋಜನೆಯನ್ನು ಕೊಟ್ಟಿದ್ದರು. ಅದನ್ನು ಇಟ್ಟಿದ್ದಾರೆ ಅವರು. ಸೊ ಈ ಥರ ಆಮೇಲೆ MSME sectors, specially industrial ಸೆಕ್ಟರ್ಸಿಗೆ ಇವರು ಭಾಳ ಅಂದರೆ ಭಾಳವಾಗಿ ಭಾಳ ಡೀಪ್ ಸ್ಟಡಿ ಮಾಡಿ ಅವರಿಗೆ ಭಾಳಷ್ಟು ಸೌಕರ್ಯಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ವಿಕಸಿತ್ ವಿತ್ ವಿರಾಸತ್, ವಿಕಸಿತ್ ಕೆ ಸಾಥ್ ವಿರಾಸತ್ ಅಂತ ಹೇಳಿ ಮಾಡಿದ್ದಾರೆ. ಇದರಲ್ಲಿ ನಮಗೆ ಟೇಕ್ it ಒಡಿಸ್ಸಾಗಲ್ಲಿ ತೊಗೊಳ್ಳಿ ಅಥವಾ ಅಸ್ಸಾಮಲ್ಲಿ ತೊಗೊಳ್ಳಿ, ಆಮೇಲೆ ಅಲ್ಲೆಲ್ಲ. ಆಮೇಲೆ ಸ್ಪೆಷಲಿ ನಮ್ಮದು ನಲಂದ ಯೂನಿವರ್ಸಿಟಿಗೆ ಒಂದು ಟೂರಿಸ್ಟ್ ಸೆಂಟ್ರ್ ಅಂತ ಮಾಡ್ತಾ ಇದ್ದಾರೆ. ಅದು ಬಿಟ್ಬಿಟ್ಟು this is ಅಂದರೆ ಎಲ್ಲ ರೀತಿಯಿಂದ every sector is covered here. ಎಲ್ಲ ಸೆಕ್ಟರ್ನ ಕವರ್ಡ್ ಮಾಡಿದ್ದಾರೆ. ಆಮೇಲೆ ಈಗ ಉತ್ತರ ಪ್ರದೇಶ ಉತ್ತರಾಖಂಡ್ ತಗೊಳ್ಳಿ ಅಥವಾ ಹಿಮಾಚಲ್ ಪ್ರದೇಶ್ ತಗೊಳ್ಳಿ, ಆಸಾಮ್ ತಗೊಳ್ಳಿ, ಬಿಹಾರ್ ತಗೊಳ್ಳಿ, ಇಲ್ಲೆಲ್ಲ ಭಾಳಷ್ಟು ನ್ಯಾಚುರಲ್ ಡಿಸಾಸ್ಟರ್ಗಳಾಗಿದ್ವು, ಲ್ಯಾಂಡ್ಸ್ಕೇಪಿಂಗ್ಗಳಾಗಿದ್ವು. ಇದರಿಂದ ಭಾಳಷ್ಟು ಸ್ಟೇಟ್ ಗೌರ್ಮೆಂಟ್ದವರಿಗೆ ಭಾಳಷ್ಟು ತೊಂದರೆ ಆಗಿತ್ತು. They wanted relief funds. So ಅವರಿಗೂ ಸಹ ಭಾಳಷ್ಟು ರಿಲೀಫ್ ಫಂಡ್ಸನ್ನು ಬಜೆಟ್ ಕಡೆಯಿಂದ ಮಂಡನೆ ಮಾಡಿದ್ದಾರೆ. ಸೊ ಈ ರೀತಿ ನೀವು ನೋಡಿದರೆ ಯಾವುದೂ ಸೆಕ್ಟರ್ ಬಿಟ್ಟಿಲ್ಲ, ಎಲ್ಲ ಸೆಕ್ಟರಲ್ಲಿ. ಆಮೇಲೆ ಹೈವೇಸಿಗಾಗಲಿ, ಆಮೇಲೆ ಗ್ರಾಮ ಸಡಕ್ ಯೋಜನಾ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲೂ ಸಹ ಭಾಳಷ್ಟು ಈಗ ಮಂಡನೆ ಮಾಡಿದ್ದಾರೆ. ಸೊ ಈ ರೀತಿ ಎಲ್ಲ ಸೆಕ್ಟರ್ಗಳನ್ನು ಕವರಪ್ ಮಾಡಿ ಒಂದು ಮಹಿಳೆಯಾಗಿ ಹೇಗೆ ನನಗೆ ಯಾವಾಗಲೂ ಅನಿಸುತ್ತೆ, ಮಹಿಳೆಯರು they are very good administrators ಅಂತ ಅನಿಸುತ್ತೆ. ಅವ್ರ ಮನೆ ನೋಡ್ಕೊತಾರೆ, ಮಕ್ಕಳು ನೋಡ್ಕೊತಾರೆ, ಅವ್ರದ್ದೇ ಆದಂಥ ಒಂದು ಪ್ರೊಫೆಷನ್ ನೋಡ್ಕೊತಾರೆ. ಸೊ ಶ್ರೀಮತಿ ನಿರ್ಮಲಾ ಸೀತಾರಾಮ್ ಮೇಡಮ್ ಅವರು, she is absolutely fabulous ಆಗಿ ಅವರು ತಮ್ಮ ಕರ್ತವ್ಯವನ್ನು ನಿಭಾಯಿಸಿ ಭಾರತದ ಜನತೆಗೆ ಒಂದು ಒಳ್ಳೆಯ ಬಜೆಟನ್ನು ಕೊಟ್ಟಿದ್ದಾರೆ. ಇದರಿಂದ ನಾವು ಸುವರ್ಣ ನಮ್ಮದು 100 ವರ್ಷ ಏನು ಕಂಪ್ಲೀಟ್ ಆಗೋದಿದೆ 2047ರಲ್ಲಿ, ಅದಕ್ಕೆ ಅದ್ರ ಆ ನಡೆಯಲ್ಲಿ ನಾವು ಭಾಳ ಚೆನ್ನಾಗಿ ಹೋಗ್ತಾ ಇದ್ದೀವಿ. ನಮ್ಮದು ಭಾರತ ದೇಶ ಈಗ 5ನೇ ಸ್ಥಾನದಲ್ಲಿದೆ ಹೈಯೆಸ್ಟ್ ಎಕನಾಮಿಕ್ ಇದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ. ಸೊ ಇದು ಭಾಳ ಜಲ್ದಿ 3ನೇ ಸ್ಥಾನಕ್ಕೆ ಬರುತ್ತೆ. ಸ್ಪೆಷಲಿ ಈಗ ಏನು ಇವ್ರು ಇಂಡಸ್ಟ್ರೀಸಿಗಾಗಲಿ, ಯುವ ಜನತೆಗಾಗಲಿ, ಮಹಿಳೆಯರಿಗಾಗಲಿ ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಇದರಿಂದ ನಮ್ಮ ಭಾರತ ದೇಶ ಭಾಳ ಉನ್ನತ ಸ್ಥಾನಕ್ಕೆ ಹೋಗುತ್ತೆ. ಭಾಳ ಅಷ್ಟೇ ನಮಗೀಗ 20 ಕೋಟಿ ಜನರಷ್ಟು ಈಗ ಬಡತನದ ರೇಖೆಯಿಂದ ಹೊರಗಡೆ ಬಂದಿದ್ದರು. ಇನ್ನು ಮುಂಬರುವ 5 ವರ್ಷಗಳಲ್ಲಿ ಇನ್ನೂ ಜಾಸ್ತಿ ಬಡವ ಜನರ ರೇಖೆಯಿಂದ ಹೊರಗೆ ಬಂದು ನಮ್ಮದು ಭಾರತ ಒಂದು ಡೆವಲಪ್ಡ್ ಕಂಟ್ರಿಯಾಗಿ ಇಡೀ ಪ್ರಪಂಚದಲ್ಲಿ ತಲೆ ಎತ್ತಿ ನಿಲ್ಲುತ್ತೆ ಅಂತ ಒಂದು ಖಂಡಿತ ನನಗೆ ಇದೊಂದು ಕಾನ್ಫಿಡೆನ್ಸ್ ಇದೆ. ಸೊ ನಿರ್ಮಲಾ ಸೀತಾರಾಮ್ ಅವ್ರಿಗೆ with her team to and all the central government along with honourable Prime Minister Narendra Modiji ಅವರ ನೇತೃತ್ವದಲ್ಲಿ ಬಜೆಟ್ ಮಂಡನೆ ಆಗಿದೆ. ಭಾಳ ಸಂತೋಷದ ಸುದ್ದಿ. ಧನ್ಯವಾದ.
ಇವತ್ತಿನ ಏನು ಕೇಂದ್ರೀಯ ಬಜೆಟ್ ಮಂಡನೆ ಆಗಿದೆ, ಇದು ಬಹಳಷ್ಟು ನಿರಾಶಾದಾಯಕವಾದಂಥ ಬಜೆಟು. ಇದು ಬರೀ ಬಜೆಟು ಬಿಹಾರ ಮತ್ತು ಆಂಧ್ರ ಪ್ರದೇಶದ ರಾಜ್ಯದ ಒಂದು ಬಜೆಟ್ ಆಗಿದೆ. ಈ ಸಾಲಿನ ಬಜೆಟ್ ಏನು 24-25ರ ವರ್ಷದ ಬಜೆಟು ನಮ್ಮ ಕರ್ನಾಟಕ ಆಗಿರಲಿ, ಹಾಗೆಯೇ ನಮ್ಮ ಕಲ್ಯಾಣ ಕರ್ನಾಟಕ ಆಗಿರಲಿ, ಯಾವುದೇ ರೀತಿಯ ಒಂದು ಬಜೆಟಲ್ಲಿ ಮಂಡನೆ ಆಗಲಿಲ್ಲ. ನಾವು ಕೆಲವೊಂದು ಬೇಡಿಕೆಗಳು ಕೂಡ ಸಲ್ಲಿಸಿದ್ವಿ. ಮಾನ್ಯ ವಿತ್ತ ಮಂತ್ರಿಗಾಗಿರಲಿ, ನಮ್ಮ ಇಲ್ಲಿನ ಸಂಸದರು ಅವರ ಮುಖಾಂತರ ಕೂಡ ಮನವಿಯನ್ನು ಸಲ್ಲಿಸಿದ್ವಿ. ನಮ್ಮ ಭಾಗದಲ್ಲಿ ಭಾಳಷ್ಟು MSME ಸೆಕ್ಟ್ರದಲ್ಲಿ ದಾಲ್ ಮಿಲ್ಗಳನ್ನು ಹೊಂದಿದ್ದೀವಿ ನಮ್ಮ ಜಿಲ್ಲೆಯಲ್ಲಿ. ಅದನ್ನು ಭಾಳ ವರ್ಷದಿಂದ ನಾವು ಕೇಳ್ತಾ ಇರೋದು MSME ಸೆಕ್ಟ್ರನ್ನು ಕೃಷಿ ಆಧಾರಿತ ಕೈಗಾರಿಕೆ ಅಂತ ಪರಿಗಣಿಸಿ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ನ್ಯಾಷನಲೈಸ್ ಬ್ಯಾಂಕಲ್ಲಿ ಅವರಿಗೆ ವರ್ಕಿಂಗ್ ಕ್ಯಾಪಿಟಲ್ಗೋಸ್ಕರ ರಿಯಾಯಿತಿ ದರದಲ್ಲಿ ಇಂಟ್ರೆಸ್ಟ್ ರೇಟನ್ನು ಒದಗಿಸ್ಬೇಕು. ಇದು ಕೇಂದ್ರ ಸರ್ಕಾರದ ಒಂದು ನಮ್ಮ ಮನವಿ ಇತ್ತು. ಯಾಕಂದರೆ ಅವರೇ ಇದೆಲ್ಲ ಬಜೆಟ್ ಅನೌನ್ಸ್ಮೆಂಟ್ ಮಾಡೋದು. ಅದಲ್ಲದೆ ಭಾಳ ವರ್ಷಗಳಿಂದ ನಿರೀಕ್ಷೆ ಇದ್ದಂಥದ್ದು ರೈಲ್ವೆ ಡಿವಿಷನ್ ಬಗ್ಗೆ ಭಾಳ ಸುಮಾರು ಸಿರಿನ್ ಕಮಿಟಿ ಕೂಡ ಶಿಫಾರಸು ಮಾಡಿದರೂ ಕೂಡ ಕೇಂದ್ರದಲ್ಲಿ ಅದನ್ನು ಚ ಯಾ ಕ್ಯಾರೇ ಅಂತ ಇಲ್ಲ. ಅದು ಕೂಡ ನಾವು ಇದೇ ಈ ಒಂದು ಬಜೆಟಲ್ಲಿ ನಿರೀಕ್ಷೆ ಇತ್ತು, ಅದನ್ನು ಕೂಡ ಹುಸಿ ಹೋಗಿದೆ. ಇದು ಮತ್ತೊಮ್ಮೆ ಹೇಳಲಿಕ್ಕೆ ನಾನು ಬಯಸ್ತೀನಿ, ಇದು ನಮ್ಮ ಕರ್ನಾಟಕಕ್ಕಾಗಿರಲಿ, ನಮ್ಮ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕಾಗಿರಲಿ ಭಾಳ ನಿರಾಶಾದಾಯಕವಾದಂಥ ಬಜೆಟ್ ಆಗಿರ್ತದೆ. ಧನ್ಯವಾದಗಳು.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ. ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲ ಸೌಲಭ್ಯವುಳ್ಳ high-tech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೆಂಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್, ಕೆರೆಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number 9449029555, 7406215555.